ಇವತ್ತು ಇವ್ರ ಸಮಸ್ಯೆ ಯಾವ ಮಟ್ಟದಾಗಿದೆ ಅಂದರೆ CM ಉಳಿಸ್ಕೊಬೇಕಾ, ಅಧ್ಯಕ್ಷ ಸ್ಥಾನ ಉಳಿಸ್ಕೊಬೇಕಾ, ಸಚಿವ ಸಂಪುಟ ಬದಲಾವಣೆ ಮಾಡ್ಬೇಕಾ, ಇಂಥ ಒಂದು ದೊಡ್ಡ ಸಮಸ್ಯೆ, ಗಂಡಾಂತರ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಾಗ ಇವರು ಚುನಾವಣೆ ಎಲೆಕ್ಷನ್ ಎಲ್ಲಿ ನಡೆಸ್ತಾರೆ ಅನ್ನೋದು ಒಂದು ರಾಜ್ಯದ ಕೂಗಾಗಿದೆ. ಆಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ನಡೆಯದಿದ್ರೆ ಅಲ್ಲಿನ ಗ್ರಾಮಗಳಾಗಲಿ, ತಾಲೂಕುಗಳಲ್ಲಿ, ಜಿಲ್ಲಾ ಪಂಚಾಯತ್ಗಳಲ್ಲಿ, ಪಟ್ಟಣ ಪಂಚಾಯತ್ಗಳಲ್ಲಿ ಯಾವ ಅಭಿವೃದ್ಧಿಯಾಗ ಸಾಧ್ಯನೇ ಇಲ್ಲ. ಅಭಿವೃದ್ಧಿಯಾಗಿ ಸಾಧ್ಯನೇ, ಅಭಿವೃದ್ಧಿ ಶೂನ್ಯ ಆಗ್ಬಿಡುತ್ತೆ. ಈಗಾಗಲೇ ನೋಡ್ಬೋದು, ಕ್ಷೇತ್ರಕ್ಕೆ ಶಾಸಕರೇ ಹೋಗ್ತಾ ಇಲ್ಲ ಅನ್ನೋಕೆ ಹೋಗಿದೆ. ಮತ್ತೆ ಅಲ್ಲಿನ ಸ್ಥಳೀಯ ಸಂಸ್ಥೆಗಳ ಮೂಲ ಸೌಕರ್ಯಗಳು ಇವತ್ತು ಜನರು ಸಿಗ್ತಾ ಇಲ್ಲ. ಸೊ ಇಂಥ ಒಂದು ಕಠಿಣ ಪರಿಸ್ಥಿತಿ ಬಂದಾಗ ಕೂಡ ಸರ್ಕಾರ ಒಂದೆಲ್ಲೋ ಒಂದ್ ಕಡೆ ಮೈ ಮರೆತು ಕುಂತಿದೆ. ಅಧಿಕಾರದ ದಾಹಿಗಳಾಗಿ ಇವತ್ತು ನಾವು ಏನು ಒಂದು ಅಧಿಕಾರನ ಉಳಿಸ್ಕೋಬೇಕು. ಇವತ್ತೇನಾಗಿದೆ ಇನ್ನೊಂದು ಹೇಳ್ಬೇಕಂದ್ರೆ, ಇವರ ಒಂದು ಪರಿಸ್ಥಿತಿ ಯಾವ ರೀತಿ ದೇಶದ ಮಟ್ಟದಲ್ಲಿ ನಾವು ನೋಡಬೇಕಾದಾಗ ಕಾಂಗ್ರೆಸ್ ಅನ್ನೋದು ಕರ್ನಾಟಕದ ಒಂದು ಅಧೀನವಾದ ಶಕ್ತಿ ಮತ್ತು ಒಂದು ಅಡಿಪಾಯ ಆಗಿದೆ, ಸುವರ್ಣ ಅವಕಾಶ ಅವರಿಗೆ. ಕಾಂಗ್ರೆಸ್ ಅನ್ನೋದೇನಾದ್ರೂ ಇಲ್ಲಿ ಉಳಿದ್ರೆ ಮಾತ್ರ ಇಲ್ಲಿಂದ ಇವರು ಪ್ರಸ್ತಾವನೆ ಮಾಡ್ಕೊಂಡು ದೇಶದಂತ ಹೋಗ್ಬೇಕಷ್ಟೇ ಹೊರತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಬೇಕು ಹೊರತು ಬೇರೆ ರಾಜ್ಯಗಳಲ್ಲಿ ಎಲ್ಲಿವರೆಗೆ ನೇರವಾಗಿ ಹೋಗಿ ಚುನಾವಣೆ.